ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೊಡೋದು ಯಾರು ಬರ್ದಿದ್ದು ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡುವಂಥ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಕೊಡೋ ಕಡೆ ಎಲ್ಲಿ ನಡೀತ್ರಿ ಅದು ವ್ಯವಸ್ಥೆ ಮತ್ತೆ ಅದು ಮಾತಾಡ್ಲಕ್ಕಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತೀವಿ ಡೈವರ್ಷನ್ ಆದಿತ್ತು ಅದು ಅದು ನಮ್ಮ ಕಮಿಷನ್ಕ ಎಲ್ಲ ಎಲ್ಲ ರೀ ಅದು ಮತ್ತೆ ಮಾತಾಡಕ್ಕೆ ಹೋಗ್ಬೇಕಾದ್ರೆ ಬೇರೆ ವಿಷಯಕ್ಕೆ ಡೈವರ್ಷನ್ ನಾವ ನಮ್ ಇದರಲ್ಲಿ ಏನ್ ಮಾಡ್ತಾ ಇದೀರಿ ಅಂತ ಕೇಳ್ಬಹುದು ನೀವು ಸುಮ್ಮನೆ ನಾವೇ ತಕ್ಕ ಚಂದಾಗಿ ಮಾತಾಡಿ ಆ ರಾಜ್ಯ ಕಸಗೋದು ಹೇಳಿ ಮಾತಾಡೋಕವಾಗಿ ನಾವು ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆ ಹೋಗಿದಾವು ಇನ್ ನಾವೆಲ್ಲ ಸುದ್ರಿ ಇಲ್ಲ ನೀವು ಹಜಾರ ನಟ್ಟ ಬಾರ್ಸ್ಕೋದ್ ಹುಚ್ಕೋ ತಗೊಂಡ್ ಬರ್ತರಿ ನಮ್ ಹಿತದ ಭಾಗಲೆ ತಗೊಂಡ್ ಬರ್ರಿ ಆ ವ್ಯವಸ್ಥೆ ನಾವು ಪವಿತ್ರನಲ್ಲ ಜಗತ್ತಿನಾಗ ಯಾರಾದರೂ ಲುಟಿ ಮಾಡೋರು ದರೋಡೆ ತುಳು ಅದು ರಾಜಕಾರಣಿಗಳು